ಮೊದಲನೇದಾಗಿ Prajwal Revanna ಅವರು ಜೂನ್ 4ನೇ ತಾರೀಕುವರೆಗೂ Congress ಮತ್ತು JDSನ ಒಕ್ಕೂಟ ಏನಿತ್ತು, JDSನ ಒಕ್ಕೂಟ ಏನಿತ್ತು, ಅದರ MP ಆಗಿರ್ತಾರೆ. ಜೂನ್ 4ರಂದು ಚುನಾವಣಾ ಫಲಿತಾಂಶ ಬಂದಾಗ ಅವರು 2024ರ ಈ ಚುನಾವಣೆಯಲ್ಲೂ ಗೆಲುವನ್ನು ಸಾಧಿಸಿದರೆ ಆಗಷ್ಟೇ ಅವರು NDA MP ಆಗಿರ್ತಾರೆ. ಅಲ್ಲಿವರೆಗೂ ಅವರು Congress JDS MP ಆಗಿರ್ತಾರೆ.
ಇದು ಯಾವ ರೀತಿ ಹೇಳ್ತೀರಿ ಮೇಡಮ್ ಇದು?
ಒಂದು ನಿಮಿಷ ಸರ್, ನಾನು ಮುಗಿಸ್ತೀನಿ, ಆಮೇಲೆ ನೀವು ಮಾತಾಡಿ. ಎರಡನೇ ವಿಷಯ, ಅವರು JDS ಪಕ್ಷದ ನಾಯಕರು ಮತ್ತು JDS ಪಕ್ಷದ MP. ಅವ್ರ ಮೇಲೆ ಕ್ರಮ ತೆಗೆದುಕೋಬೇಕಾಗಿದ್ದ ಹಕ್ಕು ಮತ್ತು ಅಧಿಕಾರ ಇದ್ದಿದ್ದು JDS ಪಕ್ಷಕ್ಕೆ. ಅವರು ನಿನ್ನೆ ಅವರನ್ನು ಅಮಾನತು ಮಾಡಿದ್ದಾರೆ 6 ವರ್ಷಗಳಿಗೆ. ಇದು ಅವರು ತಗೊಂಡಿರುವಂತಹ ನಿರ್ಧಾರ. ಮೂರನೇದು, ಈ ಏನು ಹರಿದಾಡ್ತಾ ಇದೆ ಈ ವಿಡಿಯೋಗಳು, ಇವುಗಳಲ್ಲಿ ಸತ್ಯಾಸತ್ಯತೆ ಎಷ್ಟಿದೆ, ಯಾರಿಂದ ಏನು ತಪ್ಪು ಎಸಗಲಾಗಿದೆ ಮತ್ತು ಯಾವ ರೀತಿ ಅಪರಾಧಗಳು ನಡೆದಿರಬಹುದು, ಇವೆಲ್ಲವನ್ನ ತನಿಖೆ ಮಾಡೋಕ್ಕೆ ರಾಜ್ಯ ಸರ್ಕಾರ SITಯನ್ನು ರಚನೆ ಮಾಡಿದೆ. ಹಾಗಾಗಿ SIT ರಚನೆ ಆಗಿರುವಂತಹ ತಂಡ ತನಿಖೆ ನಡೆಸಿ ಇದರ ಸತ್ಯಾಸತ್ಯತೆಗಳನ್ನು, ಈ ವೆರಾಸಿಟಿನ, ಅಥೆಂಟಿಸಿಟಿನ ಎಸ್ಟಾಬ್ಲಿಷ್ ಮಾಡಿದ ಮೇಲೆ ಏನು ಮುಂದಿನ ಕ್ರಮ ಅನ್ನೋದು ಕಾನೂನಾತ್ಮಕವಾಗಿ ಅವ್ರ ಮೇಲೆ ಜರುಗತ್ತೆ. ಅವರೇನು ಎಲ್ಲರೂ ಕಾನೂನು ಮುಂದೆ ಒಂದೇ ಆಗಿರೋದ್ರಿಂದ ಅವ್ರ ಬಗ್ಗೆ, ಅವ್ರ ಮೇಲೆ ಏನಾದರೂ ಕಾನೂನಾತ್ಮಕವಾಗಿ ಕ್ರಮ ಜರುಗಿಸೋದಿದ್ರೆ ಆಗ ಕೋರ್ಟ್ನಲ್ಲಿ ಟ್ರಯಲ್ ನಡೆಯುತ್ತೆ. ಟ್ರಯಲ್ ನಂತರ ನನಗನ್ಸುತ್ತೆ ಅವ್ರ ಮೇಲೆ ಅವ್ರಿಗೆ ದಂಡನೆ ಕೊಡುವಂಥದ್ದು, ಶಿಕ್ಷೆ ಕೊಡುವಂಥದ್ದು ಏನಾದರೂ ಇದ್ದರೆ, ಪ್ರೂವ್ ಆದರೆ ಅದಾಗ ನಡೆಯುತ್ತೆ ಅಂತ ಅನ್ಸುತ್ತೆ.
ಮೇಡಮ್, JDS ಮೈತ್ರಿ ಕ್ಯಾಂಡಿಡೇಟ್
ಅಲ್ಲ, ಮಹಿಳೆಯರ ಪರವಾಗಿ ಧ್ವನಿ ಎತ್ತಾ ಇಲ್ಲ ಅನ್ನುವಂಥದ್ದು ಇರುವಂತದ್ದು ಮೇಡಮ್.
ಅಂದ್ರೆ ಎಲ್ಲೇ ಘಟನೆ ಆದಾಗ
ಆ
ಒಂದು
BJP ಫ್ಯಾಕ್ಟ್
ಕೇಸ್ ಆಗುತ್ತೆ
ನಿಮಿಷ, ಒಂದು
ಫೈಂಡಿಂಗ್ ಕಮಿಟಿ
ಎಲ್ಲ ನೇಹಾ ಕೇಸಲ್ಲಿ ತೋರಿಸಿರುವಂತ ಇಂಟ್ರೆಸ್ಟ್ ಇದ್ರಲ್ಲಿ ತೋರಿಸ್ತಾ ಇಲ್ಲ ಅನ್ನುವಂಥದ್ದು
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಒಂದೇ ನೇಹಾ ಕೇಸು ಇದು ಒಂದು ಅಂತ ನನಗನ್ಸೋದಿಲ್ಲ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇರುವಂತದ್ದು.
ನೇಹಾ ಅವರ ಕೊಲೆ ಆಗಿದೆ, ಅತ್ಯಂತ ಬರ್ಬರ ರೀತಿಯಲ್ಲಿ ಕಾಲೇಜು ಆವರಣದಲ್ಲಿ ನಡೆದಿದೆ ಆ ಕೊಲೆ. ಮತ್ತು Congress ಸರ್ಕಾರ ಈ ಹಿಂದೆ ಮೃದು ಧೋರಣೆಯನ್ನ ತೋರಿದ್ರಿಂದ, ಒಂದು ಸಮುದಾಯದ ಪ್ರತಿ ಮೃದು ಧೋರಣೆಯನ್ನ ವಹಿಸಿದ್ರಿಂದ, ಬಾಂಬ್ ಸ್ಫೋಟವಾದಾಗಲೇ ಇದು ಬರೀ ವ್ಯಾಜ್ಯ, ಉದ್ಯಮಿಗಳ ವ್ಯಾಜ್ಯ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ಯಾವ ರೀತಿಯ ಒಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ ಅನ್ನುವಂತಹ ವಾತಾವರಣವನ್ನ ಒಂದು ಸಮುದಾಯದ ಪ್ರತಿ ಮೃದು ಧೋರಣೆಯನ್ನ ರಾಜ್ಯ ಸರ್ಕಾರ ಈಗಾಗಲೇ ನಿರ್ಮಾಣ ಮಾಡಿದೆ. ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ್ರು ಅವ್ರಿಗೇನು ಅದರಿಂದ ಯಾವುದೇ ಬೇಜಾರಿಲ್ಲ, ಅವ್ರು ಅದನ್ನ ಖಂಡಿಸೋದು ಇಲ್ಲ.
ಅಲ್ಲ, ಇಲ್ಲಿ ಸಾಕಷ್ಟು ಮಹಿಳೆಯರಿಗೆ ಅನ್ಯಾಯ
ಒಂದ್ ನಿಮಿಷ, ಒಂದ್ ನಿಮಿಷ,
ಕೊಲೆ ಮತ್ತು ಮಾನಹಾನಿ ಎರಡು ಒಂದೇನಾ?
ಅನ್ನುವಂಥದ್ದು.
ಕೊಲೆ ಮತ್ತು ಮಾನಹಾನಿ ಎರಡು ಒಂದೇನಾ? ಈಗ ಯಾರ ಮುಖ ತೋರಿಸಿ
ಒಂದ್ ನಿಮಿಷ, ಒಂದ್ ನಿಮಿಷ, ನನಗ್ ಮಾತಾಡಕ್ಕೆ ನೀವು ಬಿಡ್ತಿಲ್ಲ.
ಅಲ್ಲಲ್ಲ, ನೀವೇ ಡೈವರ್ಟ್ ಮಾಡ್ತಾ
ಅಲ್ಲ, ನೀವು ಡಿಫೈನ್ ಮಾಡ್ಕೊಳ್ತೀರಿ.
ಅಲ್ಲ, ಈಗ
ನೀವು
ಇದ್ದೀರ ಅದನ್ನ.
ಮುಖ ತೋರಿಸೋದಕ್ಕೂ ಹೆದರ್ಸ್ಬೇಕು ನಾವು
ಡಿಫೈನ್ ಹಂಗ್ ಮಾಡ್ಕೊಳ್ತಾ ಇದ್ದೀರಿ.
ಮಹಿಳೆಯರಿಗೆ ಅನ್ಯಾಯ ಇಲ್ಲ ಅಂತ ಹೆಂಗ್ ಯಾವ ರೀತಿ ಮಾಡ್ತೀರ ಅಂತ ಹೇಳಿ.
ನೇಹ ಕೊಲೆ ಆಗಿದೆ, ಇಲ್ಲಿ ಕೊಲೆ ಆಗಿಲ್ಲ ಅಂದ್ರೆ ಇದು ಈಸಿನಾ ಅಂತ, ಅಷ್ಟು ಲೈಟ್ ಆಗಿ ತಗೋಬೋದಾ ಅಂತ.
ಮಾನಹಾನಿ ಲೈಟ್ ಅದು.
ಅಟ್ಟೆ ಹೆಣ್ಣು ಮಕ್ಕಳಿಗೆ ಮಾನ
2800ಕ್ಕೂ ಹೆಚ್ಚು ಹೆಣ್ಣು
ಆಯ್ತಾ, ಮಾತಾಡ್ಲಾ?
ಅಲ್ಲಲ್ಲ, ಇನ್ನೊಂದು ಮೇಡಮ್, ನೀವು ಮೈತ್ರಿ ಕ್ಯಾಂಡಿಡೇಟ್ ಆಗಿ ಅವ್ರನ್ನ ನಿಲ್ಸ್ಕೊಂಡು 24ರವರೆಗೂ ಅವರು JDS MP ಅಂತ ಹೇಳ್ತಾ ಇದ್ದೀರಾ.
ಡೈವರ್ಟ್ ಮಾಡಬೇಡಿ.
ಅಲ್ಲಲ್ಲ, ಒಂದೊಂದೇ ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳ್ಬೋದು. 5 ಪ್ರಶ್ನೆ ಒಟ್ಟಿಗೆ ಕೇಳಿದ್ದೀರಾ, ಒಬ್ಬೊಬ್ಬರೇ ಕೇಳಿದ್ರೆ ಉತ್ತರ ಹೇಳ್ಬೋದು.
ಒಬ್ಬೊಬ್ಬರೇ ಕೇಳಿ.
ಎಲ್ಲರೂ ಇದು ಯಾವ ಯುದ್ಧದಲ್ಲಿ ಪ್ರಹಾರ ಮಾಡೋ ಹಾಗೆ ನಾನು ಎಲ್ಲೂ ಎದ್ದು ಹೋಗ್ತಾ ಇಲ್ಲ, ಇಲ್ಲೇ ಇರ್ತೀನಿ, ಎಲ್ಲ ಪ್ರಶ್ನೆಗೂ ಉತ್ತರ ಹೇಳ್ತೀನಿ. ಒಂದೊಂದಾಗಿ ಕೇಳಿ ದಯಮಾಡಿ. ನೀವು ಕೇಳಿದ್ದು ಮಹಿಳೆಯರ ಪ್ರತಿ ದನಿ ಎತ್ತಲ್ವ? ನೋಡಿ, ನಡೆದಿರುವಂಥದ್ದು ಅತ್ಯಂತ ದುರದೃಷ್ಟಕರ ಮತ್ತು ಇಡೀ ಸಮಾಜ ತಲೆ ತಗ್ಗಿಸುವಂತಹ ಒಂದು ಪ್ರಕರಣ ಇದು, ಆಯ್ತಾ? ಮತ್ತು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪೆನ್ ಡ್ರೈವ್ನ ಹೀಗೆ ರಿಲೀಸ್ ಮಾಡಿದ್ದಾರಲ್ಲ, ನಾನು ಅದನ್ನ ಬಹಳ ಕಠಿಣವಾಗಿ ಖಂಡಿಸ್ತೇನೆ. ಈ ರೀತಿ ಅವ್ರು ರಿಲೀಸ್ ಮಾಡೋದ್ರಿಂದ ಯಾರ ಮೇಲೇನೋ ಪ್ರಹಾರ ಮಾಡ್ತೀವಿ ಅನ್ಕೊಂಡು ಅದರಲ್ಲಿ ಸಿಲುಕಿರುವಂತಹ ಮಹಿಳೆಯರ ಮರ್ಯಾದೆಯನ್ನ ಇವತ್ತು ಬೀದಿಯಲ್ಲಿ ಹರಾಜು ಹಾಕಿದ್ದಾರೆ, ಯಾರು ಮಾಡಿದ್ದಾರೋ ಅವರು. ಹಾಗಾಗಿ ಮೊದಲನೇದು ಅದು ದೊಡ್ಡ ಘೋರ ಅಪರಾಧ. ಅಂದ್ರೆ ಆ ಮಹಿಳೆಯರ ಮುಖಗಳನ್ನ ಅಟ್ಲೀಸ್ಟ್ ಅವರು ಬ್ಲರ್ ಮಾಡ್ಬೋದಾಗಿತ್ತು, ಅವರ ಗೌರವವನ್ನ ನಾವು ರಕ್ಷಿಸ್ಬೋದಾಗಿತ್ತು, ಅದು ನಡೆದಿಲ್ಲ. ಇದು ಯಾಕೆ ನಡೀತು, ಹೇಗೆ ನಡೀತು ಅನ್ನೋದನ್ನ ದಯಮಾಡಿ ರಾಜ್ಯ ಸರ್ಕಾರ ತನಿಖೆ ಮಾಡಬೇಕು ಮತ್ತು ಯಾರು ತಪ್ಪಿತಸ್ಥರಿದ್ದಾರೋ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಈ ಹೆಣ್ಣು ಮಕ್ಕಳ ಪ್ರೈವಸಿಯನ್ನ ವಯಲೇಟ್ ಮಾಡೋಕೆ ಯಾರಿಗೂ ಅಧಿಕಾರ ಇಲ್ಲ. ಅದು ಹೇಗೆ ಮಾಡಿದ್ರು ಅನ್ನೋದು ಖಂಡಿತ ತನಿಖೆ ಆಗಬೇಕು. ಎಲ್ಲಿಂದ ಅವರೆಲ್ಲರ ಮೇಲೆ ಕ್ರಮ ಜರುಗಿಸಲಾಗಬೇಕು. ಅವ್ರು ಯಾರೇ ಆಗಿರಲಿ, ಅದೇನು ನಾನೇನದು ಹಿಡ್ದೇನು ಮಾತಾಡ್ತಾ ಇಲ್ಲ, ಅವ್ರು ಯಾರೇ ಆಗಿರಲಿ ಅವ್ರ ಮೇಲೆ ಕ್ರಮ ಜರುಗಿಸಲಾಗಬೇಕು. ಇನ್ನೊಂದು ವಿಚಾರ ನೀವು ಕೇಳಿದ್ದು ಟಿಕೆಟ್ ಕೊಟ್ಟಿದ್ದು, ಅದಕ್ಕೆ ನಾನು ಪ್ರಾರಂಭದಲ್ಲೇ ಹೇಳಿದೆ, JDS ಪಕ್ಷದ ಮೈತ್ರಿಯೊಂದಿಗೆ ನಾವು ಈ ಚುನಾವಣೆಯನ್ನ ಎದುರಿಸ್ತಾ ಇದ್ದೇವೆ. 3 ಸ್ಥಾನಗಳನ್ನ JDSಗೆ ಕೊಡಲಾಗಿದೆ. JDS ತಮ್ಮ ಪಕ್ಷದ ವರಿಷ್ಠರು ತಮ್ಮ ಕೋರ್ ಕಮಿಟಿಯನ್ನ ಜೊತೆಗೆ ಆಲೋಚನೆ ಮಾಡಿ 3 ಟಿಕೆಟ್ಗಳನ್ನ ಕೊಟ್ಟಿದೆ. ಇದಿಷ್ಟು ನಡೆದಿರುವಂಥ ಇದು ಯಾವ ಸಂಸ್ಕೃತಿ ನೀವೇ ನನಗೆ ಹೇಳಬೇಕು ಸರ್. ಈ ರೀತಿಯ ಪದ ಬಳಕೆ, ಈ ರೀತಿಯ ಏನು ಹೇಳೋದು, ಈ ರೀತಿಯ ಒಂದು ಭಾಷೆ, ಇದು Congress ಸಂಸ್ಕೃತಿಯನ್ನ ತೋರಿಸುತ್ತೆ ಅಷ್ಟೇ ಬಿಟ್ಟರೆ ಮೋದಿಯವರು 100 ಕಾಲ ಚೆನ್ನಾಗಿರ್ತಾರ್ರಿ, ಅವ್ರನ್ನ ಚೆನ್ನಾಗಿ ನಾವು 100 ಕಾಲ ಇಟ್ಕೋತೀವಿ. ಈ ದೇಶದ ಜನ ಮತ್ತೆ ಮತ್ತೆ ಅವ್ರನ್ನ ಪ್ರಧಾನಿಯನ್ನಾಗಿ ಮಾಡಿ ಈ ದೇಶದ ಜನ ದೇಶದ ಅಭಿವೃದ್ಧಿ ಮತ್ತು ದೇಶಕ್ಕಾಗಿ ಕೆಲಸ ಮಾಡೋದ್ರಲ್ಲಿ ಯಾವುದೇ ಸಂದೇಹ ಬೇಡ. ಈ ರೀತಿಯ ಅಪಶಬ್ದಗಳಿಗೆ, ಈ ರೀತಿಯ ದುರಾಲೋಚನೆಗೆ ನನ್ನ ಖಂಡನೆ ಇದೆ.
ಈ ಹಿಂದೆ ಮೇಡಮ್ ಸಾವಿನ ವ್ಯಾಪಾರಿ ಅಂತ ಮೋದಿಯನ್ನ ಕರೆದಿದ್ರು, ಈಗ ಮೋದಿನೇ ಸಾವಿನ ವ್ಯಾಪಾರಿ ಅಂತ.
ನೋಡ್ರಿ, 90-92 ಬಗೆಯಲ್ಲಿ ಅವರನ್ನ Congress ನವರು ಬೇರೆ ಬೇರೆ ರೀತಿಯಲ್ಲಿ ಈ ಅಪಶಬ್ದಗಳೊಂದಿಗೆ ನಿಂದನೆಯನ್ನ ಮಾಡಿದ್ದಾರೆ. ಅವರು ನಿಂದಿಸಿದಷ್ಟು ಮೋದಿ ಅವರ ಒಂದು ಪ್ರಭಾವ ವಿಶ್ವಾದ್ಯಂತ ಜಾಸ್ತಿ ಅಷ್ಟೇ ಆಗಿದೆಯೇ ವಿನಃ ಕಡಿಮೆ ಆಗಿಲ್ಲ. 3ನೇ ಬಾರಿ ಅವರು ಪ್ರಧಾನಿ ಆಗ್ತಾರೆ, ಅದನ್ನು ಈ Congress ಸರ್ಕಾರ ನೋಡಲೇ ಇದೆ. ಈ Congress ನವರು ಅದ್ ನೋಡಿ, ಆಕಾಶ ನೋಡಿ ಉಗುಳ್ದ ಹಾಗೆ ಅಷ್ಟೇ, ನಮ್ಮ ಮುಖದ ಮೇಲೆ ಬೀಳೋದು,
ಮೇಡಮ್, ಈ Pen Drive ಪ್ರಕರಣದಿಂದ ಎಲೆಕ್ಷನ್ ಮೇಲೆ ಏನೋ ಇಫೆಕ್ಟ್ ಆಗ್ತಾ ಈ 14 ಲೋಕಸಭಾ?
ಯಾವ ಎಫೆಕ್ಟು ಆಗೋದಿಲ್ಲ. ಮತ್ತು ನನಗನ್ಸುತ್ತೆ ಈ ರೀತಿಯ ಕೃತ್ಯವನ್ನ ನಾವು ಒಂದು ಸಮಾಜವಾಗಿ ಇದಕ್ಕೆ ನಾವು ಖಂಡನೆಯನ್ನ ತೋರಿಸ್ಬೇಕು. ಈ ರೀತಿಯ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಣ್ಣು ಮಕ್ಕಳ ಪ್ರತಿ ಈ ರೀತಿಯ ವಿಡಿಯೋಗಳನ್ನ ಇದು ರಿಲೀಸ್ ಮಾಡೋದೇ ಮಹಾ ಅಪರಾಧ. ಯಾರು ಮಾಡಿದ್ದಾರೋ ಅವ್ರ ಮೇಲೆ ಖಂಡಿತ ಈ ರಾಜ್ಯ ಸರ್ಕಾರ ಕ್ರಮ ತೆಗೆದುಕೊಳ್ಳಿ, ಖಂಡಿತ ಪೊಲೀಸರು ಅವ್ರನ್ನ ಬಂಧಿಸಿ ಒಳಗಾಕ್ಲಿ.
ಮೇಡಮ್, DK Shivakumar ಅವರ ಹೆಸರು ಕೇಳಿ ಬರ್ತಾ Pen Drive ಅಲ್ಲಿ
ಮೇಡಮ್ ಅವ್ರೆ, ಈಗ ಈ
ನನಗೆ ಆ ಥರದ ಮಾಹಿತಿ
ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ನೀವು ಹೆಚ್ಚಿನ ವಿಷಯ ಅವ್ರನ್ನೇ ಕೇಳಬೇಕಾಗುತ್ತೆ. ಸಾಕು ಅನ್ಸುತ್ತಲ್ಲ Pen Drive. ಅಲ್ಲ, ಒಂದೊಂದೇ ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳ್ಬೋದು. 5 ಪ್ರಶ್ನೆ ಒಟ್ಟಿಗೆ ಕೇಳಿದ್ದೀರಾ, ಒಬ್ಬೊಬ್ಬರೇ ಕೇಳಿದ್ರೆ ಉತ್ತರ ಹೇಳ್ಬೋದು. ಎಲ್ರು ಇದು ಯಾವ್ದೋ ಯುದ್ಧದಲ್ಲಿ ಪ್ರಹಾರ ಮಾಡೋ ಹಾಗೆ ನಾನು ಎಲ್ಲೂ ಎದ್ದು ಹೋಗ್ತಾ ಇಲ್ಲ, ಇಲ್ಲೇ ಇರ್ತೀನಿ, ಎಲ್ಲ ಪ್ರಶ್ನೆಗೂ ಉತ್ತರ ಹೇಳ್ತೀನಿ. ಒಂದೊಂದಾಗಿ ಕೇಳಿ ದಯಮಾಡಿ. ನೀವು ಕೇಳಿದ್ದು ಮಹಿಳೆಯರ ಪ್ರತಿ ದನಿ ಎತ್ತಲ್ವಾ? ನೋಡಿ, ನಡೆದಿರುವಂಥದ್ದು ಅತ್ಯಂತ ದುರದೃಷ್ಟಕರ ಮತ್ತು ಇಡೀ ಸಮಾಜ ತಲೆ ತಗ್ಗಿಸುವಂತಹ ಒಂದು ಪ್ರಕರಣ ಇದು, ಆಯ್ತಾ? ಮತ್ತು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪೆನ್ ಡ್ರೈವ್ನ ಹೀಗೆ ರಿಲೀಸ್ ಮಾಡಿದ್ದಾರಲ್ಲ, ನಾನು ಅದನ್ನ ಬಹಳ ಕಠಿಣವಾಗಿ ಖಂಡಿಸ್ತೇನೆ. ಈ ರೀತಿ ಅವ್ರು ರಿಲೀಸ್ ಮಾಡೋದ್ರಿಂದ ಯಾರ ಮೇಲೇನೋ ಪ್ರಹಾರ ಮಾಡ್ತೀವಿ ಅನ್ಕೊಂಡು ಅದರಲ್ಲಿ ಸಿಲುಕಿರುವಂತಹ ಮಹಿಳೆಯರ ಮರ್ಯಾದೆಯನ್ನ ಇವತ್ತು ಬೀದಿಯಲ್ಲಿ ಹರಾಜು ಹಾಕಿದ್ದಾರೆ, ಯಾರು ಮಾಡಿದ್ದಾರೋ ಅವರು. ಹಾಗಾಗಿ ಮೊದಲನೇದು ಅದು ದೊಡ್ಡ ಘೋರ ಅಪರಾಧ. ಅಂದ್ರೆ ಆ ಮಹಿಳೆಯರ ಮುಖಗಳನ್ನ ಅಟ್ಲೀಸ್ಟ್ ಅವರು ಬ್ಲರ್ ಮಾಡ್ಬೋದಾಗಿತ್ತು, ಅವರ ಗೌರವವನ್ನ ನಾವು ರಕ್ಷಿಸ್ಬೋದಾಗಿತ್ತು, ಅದು ನಡೆದಿಲ್ಲ. ಇದು ಯಾಕೆ ನಡೀತು, ಹೇಗೆ ನಡೀತು ಅನ್ನೋದನ್ನ ದಯಮಾಡಿ ರಾಜ್ಯ ಸರ್ಕಾರ ತನಿಖೆ ಮಾಡಬೇಕು ಮತ್ತು ಯಾರು ತಪ್ಪಿತಸ್ಥರಿದ್ದಾರೋ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಈ ಹೆಣ್ಣು ಮಕ್ಕಳ ಪ್ರೈವಸಿಯನ್ನ ವೈಲೇಟ್ ಮಾಡೋಕೆ ಯಾರಿಗೂ ಅಧಿಕಾರ ಇಲ್ಲ. ಅದು ಹೇಗೆ ಮಾಡಿದ್ರು ಅನ್ನೋದು ಖಂಡಿತ ತನಿಖೆ ಆಗಬೇಕು. ಎಲ್ಲಿಂದ ಅವರೆಲ್ಲರ ಮೇಲೆ ಕ್ರಮ ಜರುಗಿಸಲಾಗಬೇಕು. ಅವ್ರು ಯಾರೇ ಆಗಿರಲಿ, ಅದೇನು ನಾನೇನದು ಹಿಡ್ದೇನು ಮಾತಾಡ್ತಾ ಇಲ್ಲ, ಅವ್ರು ಯಾರೇ ಆಗಿರಲಿ ಅವ್ರ ಮೇಲೆ ಕ್ರಮ ಜರುಗಿಸಲಾಗಬೇಕು. ಇನ್ನೊಂದು ವಿಚಾರ ನೀವು ಕೇಳಿದ್ದು ಟಿಕೆಟ್ ಕೊಟ್ಟಿದ್ದು, ಅದಕ್ಕೆ ನಾನು ಪ್ರಾರಂಭದಲ್ಲೇ ಹೇಳಿದೆ, JDS ಪಕ್ಷದ ಮೈತ್ರಿಯೊಂದಿಗೆ ನಾವು ಈ ಚುನಾವಣೆಯನ್ನ ಎದುರಿಸ್ತಾ ಇದ್ದೇವೆ. 3 ಸ್ಥಾನಗಳನ್ನ JDSಗೆ ಕೊಡಲಾಗಿದೆ. JDS ತಮ್ಮ ಪಕ್ಷದ ವರಿಷ್ಠರು ತಮ್ಮ ಕೋರ್ ಕಮಿಟಿಯನ್ನ ಜೊತೆಗೆ ಆಲೋಚನೆ ಮಾಡಿ 3 ಟಿಕೆಟ್ಗಳನ್ನ ಕೊಟ್ಟಿದೆ. ಇದಿಷ್ಟು ನಡೆದಿರುವಂಥ.